ನಿರ್ದೇಶಕರ ಸಂಘವೋ ನಿಸ್ಸಹಾಯಕರ ಸಂಘವೋ?
ಕಾರ್ಯಕ್ರಮ ಆಗ್ತಿರೋದು ಸಂಘದಿಂದ. ಸಂಘದವರಿಗೆ ಯಾರಿಗೂ ಅದರ ಬಗ್ಗೆ ತೀರ್ಮಾನ ತಗೊಳಕ್ಕೂ ಯಾವುದಕ್ಕೂ ಹಕ್ಕು ಇರಲ್ಲ.
ಪುಟ್ಟಣ್ಣ ಕಟ್ಟಿದ ಸಂಘ ಇದ್ಯಾವ ಮಟ್ಟಕ್ಕಿಳೀತು?
ನಾವು ಮಾತ್ರ, ನಮ್ಮ ಟೀಮ್ ಮಾತ್ರ ಕೂತ್ಕೋಬೇಕು, ಬೇರೆ ಯಾರು ಇರಬಾರ್ದಂತ ಹಠ ತೊಟ್ಟು ಒಂದೇ ಎರಡು ಟೀಮ್ ಅಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತದಲ್ಲ, ಅದರ ನೇತಾರ ವಿದ್ಯಾಶಂಕರ್ ಇದಾರಲ್ಲ, ಅವರು ಮನವರಿಕೆ ಮಾಡಬೇಕು.
ಕರ್ನಾಟಕ ಚಿತ್ರರಂಗದಲ್ಲಿ ನಿರ್ದೇಶಕರ ಸಂಘ ಅನ್ನೋ ಒಂದು ಸಂಸ್ಥೆ ಚಾಲ್ತಿಯಲ್ಲಿದೆ ಅನ್ನೋದೇ ತುಂಬಾ ಜನಕ್ಕೆ ಗೊತ್ತಿಲ್ಲ. ಇದೆ ಅಂತ ಗೊತ್ತಿದ್ದವರಿಗೆ ಈ ಸಂಘ ಯಾಕಿದೆ ಅನ್ನೋದು ಗೊತ್ತಿಲ್ಲ. ಇದರಿಂದ ಚಿತ್ರರಂಗಕ್ಕಾಗ್ಲಿ, ನಿರ್ದೇಶಕರಿಗಾಗ್ಲಿ ಅಥವಾ ಹೊಸದಾಗಿ ನಿರ್ದೇಶಕನಾಗ್ಬೇಕು ಅಂತ ಬರೋರಿಗಾಗ್ಲಿ ಈ ಸಂಘ ಏನ್ ಮಾಡ್ತಾ ಇದೆ ಅನ್ನೋದು ಅಲ್ಲಿರುವಂತಹ ಮೂರು ಮತ್ತೊಂದು ಜನ ಸದಸ್ಯರಿಗೂ ಕೂಡ ಗೊತ್ತಿಲ್ಲ. ಇನ್ನು ಈ ಸಂಘಕ್ಕೆ ಅಧ್ಯಕ್ಷರಾಗೋದಕ್ಕೆ ಯಾವ ಅರ್ಹತೆಯೂ ಬೇಕಾಗಿಲ್ಲ ಅನ್ನೋದು ವಾಸ್ತವ ಹಾಗೂ ಕಟು ಸತ್ಯ.
ಈ ರೀತಿ ಆದ್ರೆ ಅಕಾಡೆಮಿನೇ ಬೇಡ, ಅಕಾಡೆಮಿನೇ ಮುಚ್ಚಬೇಕು ಅನ್ನೋದು ನಮ್ಮ ಹೋರಾಟ.
ಕನ್ನಡ ಚಿತ್ರರಂಗದಲ್ಲಿ ಚಿತ್ರಬ್ರಹ್ಮ ಅನ್ನಿಸಿಕೊಂಡಂತಹ ಪುಟ್ಟಣ್ಣ ಕಣಗಾಲ್ ಅವರು ಸ್ಥಾಪನೆ ಮಾಡಿದಂತಹ ಈ ಸಂಘಕ್ಕೆ ಈಗ ನಿರ್ದೇಶನದ ಗಂಧ ಗಾಳಿ ಗೊತ್ತಿಲ್ಲದವರೆಲ್ಲ ಅಧ್ಯಕ್ಷರಾಗ್ತಾ ಇರೋದು ಮೊದಲನೇ ದುರಂತ. ಎರಡು ಮತ್ತೊಂದರ್ಧ ಸಿನಿಮಾ ಮಾಡಿದವರೆಲ್ಲ ನಿರ್ದೇಶಕರ ಸಂಘಕ್ಕೆ ಅಧ್ಯಕ್ಷರಾಗೋ ಹೀನಾಯ ಸ್ಥಿತಿಗೆ ಸಂಘ ಬಂದಿದೆ ಅಂದಾಗ್ಲೇ ಇದರ ಘನತೆಯನ್ನ ಅರ್ಥ ಮಾಡ್ಕೊಳ್ಬಹುದು. ಕನ್ನಡ ಚಿತ್ರರಂಗದಲ್ಲಿ ಪುಟ್ಟಣ್ಣನವರ ನಂತರವೂ ಎಂತೆಂತಹ ನಿರ್ದೇಶಕರು ಬಂದಿಲ್ಲ, ಈಗಲೂ ಎಂತೆಂತಹ ಪ್ರತಿಭಾವಂತ ನಿರ್ದೇಶಕರಿಲ್ಲ. ಆದ್ರೆ ಇವರುಗಳಲ್ಲಿ ಹೆಚ್ಚಿನವರು ಯಾರೂ ಈ ಸಂಘದ ಜೊತೆಗೆ ಅಂಟು ನಂಟು ಏನೂ ಬೆಳೆಸ್ಕೊಂಡಿಲ್ಲ. ಕೊನೆಗೆ ಈ ಸಂಘಕ್ಕೆ ಅಧ್ಯಕ್ಷರಾಗಿ ಬರುವವರು ಹೆಸರಿಗೆ ನಿರ್ದೇಶಕ ಎನ್ನಿಸಿಕೊಂಡೋರು ಮಾತ್ರ. ಇಂತಹ ನಿರ್ದೇಶಕರ ಸಂಘ ಇದೀಗ ಚಲನಚಿತ್ರ ಅಕಾಡೆಮಿಯ ಮೇಲೆ ಭಾರೀ ಆರೋಪ ಮಾಡಿದೆ. ಆರೋಪದಲ್ಲಿ ಒಂದಷ್ಟು ಹುರುಳಿದೆ ಅನ್ನಿಸಿದ್ರು ಉದ್ದೇಶ ಮಾತ್ರ ಸರಿಯಾಗಿಲ್ಲ ಅನ್ನೋದು ಸ್ಪಷ್ಟವಾಗಿ ಕಾಣಿಸುತ್ತೆ. ಬೆಂಗಳೂರು ಚಲನಚಿತ್ರೋತ್ಸವ ನಡೆಸ್ತಾ ಇರುವಂತಹ ಚಲನಚಿತ್ರ ಅಕಾಡೆಮಿ ಸರ್ಕಾರದಿಂದ ಬರೋಬ್ಬರಿ 9 ಕೋಟಿ ಪಡ್ಕೊಂಡಿದೆ. ನಿಜ ಹೇಳ್ಬೇಕು ಅಂದ್ರೆ ನಿರ್ದೇಶಕರ ಸಂಘದ ಅಧ್ಯಕ್ಷರಿಂದ ಹಿಡಿದು ಅನೇಕರ ಕಣ್ಣು ಬಿದ್ದಿರೋದೇ ಈ ನವಕೋಟಿ ನಗದಿನ ಮೇಲೆ. ಪ್ರಸ್ತುತ ನಿರ್ದೇಶಕರ ಸಂಘದ ಅಧ್ಯಕ್ಷರಾದ NRK Vishwanath ಅವರ ಪ್ರಲಾಪ ಶುರುವಾಗೋದೇ ಇಲ್ಲಿಂದ. ಚಲನಚಿತ್ರೋತ್ಸವ ನಡೆಸೋದಕ್ಕೆ 9 ಕೋಟಿ ಯಾಕ್ ಬೇಕು? ನಮಗೆ 4 ಕೋಟಿ ಕೊಟ್ರೆ ಇದಕ್ಕಿಂತ ಚೆನ್ನಾಗಿ ನಾವು ನಡೆಸ್ತೀವಿ ಎನ್ನುವ ಅಧ್ಯಕ್ಷರ ಮಾತಿನಲ್ಲಿಯೇ ಎಲ್ಲವೂ ಕೂಡ ಅಡಗಿದೆ. ಇವರು 4 ಕೋಟಿಯಲ್ಲಿ ಏನೇನ್ ಮಾಡ್ತಾರೋ ಗೊತ್ತಿಲ್ಲ, ಆದ್ರೆ ಆಗ ಮತ್ತಾರೋ ನಾವು 2 ಕೋಟಿಯಲ್ಲಿ ನಡೆಸ್ತೀವಿ ಅಂತ ಮುಂದೆ ಬರೋದಿಲ್ಲ ಅನ್ನೋದಕ್ಕೆ ಏನ್ ಗ್ಯಾರಂಟಿ? ಹಾಗೆ ಬಂದ್ರೆ ಇದೇ NRK Vishwanath ಉತ್ತರ ಏನಾಗಿರಬಹುದು ಗೊತ್ತಿಲ್ಲ.
ಯಾರಿಗೂ ಉಪಯೋಗ ಇಲ್ಲ. ಒಂದು 3-4 ಫ್ಯಾಮಿಲಿ ಬಿಟ್ಟರೆ, 2-3 ಫ್ಯಾಮಿಲಿ ಬಿಟ್ಟರೆ ಬೇರೆ ಬೇರೆ ಯಾರಿಗೂ ಅದರಿಂದ ಉಪಯೋಗ ಇಲ್ಲ. ಅದರಿಂದ ಚಿತ್ರರಂಗಕ್ಕೆ ಉಪಯೋಗ ಆಗೋ ಥರ ಅದನ್ನು ನೀವು ಮಾಡೋಕ್ಕೆ ಸಾಧ್ಯ ಇದ್ದರೆ ಮಾಡಿ, ಇಲ್ಲದಿದ್ದರೆ ಅಕಾಡೆಮಿ ಬೇಡ, ಅದನ್ನು ಮುಚ್ಚಿ ಅಂತಲೇ ನಾವು ಮನವಿ ಮಾಡ್ತೀವಿ.
ಪ್ರಾರಂಭವಾದಾಗಿನಿಂದಲೂ ಚಲನಚಿತ್ರ ಅಕಾಡೆಮಿ ಕನ್ನಡ ಚಿತ್ರರಂಗದ ಒಂದು ಭಾಗವಾಗಿ ಅಥವಾ ಚಿತ್ರರಂಗದ ಉದ್ಧಾರಕ್ಕಾಗಿ ಕೆಲಸ ಮಾಡ್ತಿಲ್ಲ ಅನ್ನೋದಂತೂ ಸತ್ಯ. ಆದರೆ ಅಕಾಡೆಮಿಯನ್ನ ಸದುಪಯೋಗ ಮಾಡಿಕೊಳ್ಳುವಲ್ಲಿ ಒಟ್ಟಾರೆಯಾಗಿ ಕನ್ನಡ ಚಿತ್ರರಂಗದ ಅಜ್ಞಾನವೂ ಅಷ್ಟೇ ದೊಡ್ಡದಾಗಿದೆ. ಮತ್ತೊಂದು ದುರಂತ, ಅಕಾಡೆಮಿಗೆ ಎಷ್ಟು ದುಡ್ಡು ಬರುತ್ತೆ, ಆ ದುಡ್ಡು ಚಿತ್ರರಂಗದ ಯಾವ ಕೆಲಸಗಳಿಗೆ ಬಳಕೆಯಾಗ್ತಿದೆ, ಚಿತ್ರೋತ್ಸವದ 9 ಕೋಟಿಯ ಖರ್ಚು ವೆಚ್ಚ ಏನು, ಇದನ್ನೆಲ್ಲ ಇದುವರೆಗಿನ ಯಾವ ಅಧ್ಯಕ್ಷರೂ ಕೊಟ್ಟಿಲ್ಲ ಅನ್ನೋದು ಬೇರೆ ಮಾತು. ಆದ್ರೆ ಇಲ್ಲಿ ನಡೀತಾ ಇರುವಂತಹ ಲೂಟಿಯಲ್ಲಿ ತಮಗೆ ಪಾಲು ಸಿಗ್ತಾ ಇಲ್ಲ ಅನ್ನೋದೇ ನಿರ್ದೇಶಕ ಸಂಘದ ಅಧ್ಯಕ್ಷರ ಪ್ರಲಾಪ ಅನ್ನೋದು ಮಾತ್ರ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಚಿತ್ರರಂಗದ ಉದ್ಧಾರ ಮಾತಿಗಿಂತ ಹೆಚ್ಚಾಗಿ ತಮ್ಮನ್ನ ಜೊತೆಗೆ ಸೇರಿಸಿಕೊಳ್ತಿಲ್ಲ ಅನ್ನೋದೇ ಪ್ರಸ್ತುತ ನಿರ್ದೇಶಕರ ಸಂಘದ ಅಧ್ಯಕ್ಷರ ಆರೋಪ. ಒಂದು ಸರ್ಕಾರದ ಸಂಸ್ಥೆಯನ್ನ ಪ್ರಶ್ನೆ ಮಾಡುವಾಗ ನಿರ್ದೇಶಕರ ಸಂಘದ ಅಧ್ಯಕ್ಷರಾಗಿ ಈ NRK Vishwanath ಎಷ್ಟು ಸಿನಿಮಾ ಮಾಡಿದ್ದಾರೆ, ಎಂತೆಂತಹ ಸಿನಿಮಾ ನಿರ್ದೇಶನ ಮಾಡಿದ್ದಾರೆ ಅಂತ ತಿಳಿದ್ರೆ ಈ ಹೋರಾಟದ ಬಂಡವಾಳ ಅರ್ಥ ಆಗುತ್ತೆ. ಇನ್ನು ರಾಜಕೀಯ ಪಕ್ಷಗಳ ಬಕೆಟ್ ಹಿಡಿದವರಿಗೆ, ಚುನಾವಣಾ ಪ್ರಚಾರಗಳಲ್ಲಿ ಭಾಗವಹಿಸಿದ ಸಿನಿಮಾ ಮಂದಿಗೆ ಈ ಅಕಾಡೆಮಿ ಅಧ್ಯಕ್ಷಗಿರಿ ಕಟ್ಟಿಟ್ಟಂತಹ ಬುತ್ತಿ. ಇದರ ಹೊರತಾಗಿ ಚಿತ್ರರಂಗದ ಬಗ್ಗೆ ಕಾಳಜಿ, ಸಾಮರ್ಥ್ಯ ಇರುವಂತಹ ಅನುಭವಿಗಳನ್ನ ಯಾವ ರಾಜಕೀಯ ಪಕ್ಷವೂ ಅಕಾಡೆಮಿ ಅಧ್ಯಕ್ಷರನ್ನಾಗಿ ಮಾಡೋದಿಲ್ಲ ಅನ್ನೋದು ಅಕಾಡೆಮಿಯ ಇತಿಹಾಸ ಹಾಗೂ ವರ್ತಮಾನವೇ ಹೇಳುತ್ತೆ. ಆದ್ರೆ ಇದ್ದೂ ಇಲ್ಲದಂತಿರುವಂತಹ, ಇದ್ದರೂ ಅಗತ್ಯ ಇಲ್ಲದಂತಿರುವ ಈ ನಿರ್ದೇಶಕರ ಸಂಘ ಹಾಗೂ ಅದಕ್ಕೊಬ್ಬ ಅಧ್ಯಕ್ಷರು ಅಕಾಡೆಮಿಯ ವಿರುದ್ಧ ಮಾಡ್ತಿರೋ ತಕರಾರು ಮಾತ್ರ ಇವರು ನಿರ್ದೇಶನ ಮಾಡಿರುವಂತಹ ಸಿನಿಮಾಗಳಿಗಿಂತ ಕಾಮಿಡಿಯಾಗಿದೆ ಅನ್ನೋದಂತೂ ಸತ್ಯ. ಚಿತ್ರರಂಗದ ಒಳಮನೆಯ ಈ ಚಿಲ್ಲರೆ ಜಗಳಕ್ಕಾಗಿ ಒಂದು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವವನ್ನೇ ನಿಲ್ಲಿಸುವ, ಹಾಳು ಮಾಡುವ ಹುನ್ನಾರ ನಡೆದಿದ್ದು ಮಾತ್ರ ವಿಷಾದನೀಯ. ಅಕಾಡೆಮಿಯ ಅವಾಂತರಗಳ ಬಗ್ಗೆ ಇಷ್ಟು ದೊಡ್ಡದಾಗಿ ಮಾತನಾಡುವವರು ಇಷ್ಟು ದಿನ ಯಾಕೆ ಸುಮ್ಮನಿದ್ರು ಎನ್ನುವ ಪ್ರಶ್ನೆಗೆ ಉತ್ತರ ಹೇಳುವ ಜರೂರತ್ತೂ ಇಲ್ಲ. ಅವರ ಉದ್ದೇಶ ಉಪದೇಶಗಳಲ್ಲಿಯೇ ಅದು ಅರ್ಥ ಆಗುತ್ತೆ. ಅಕಾಡೆಮಿಯನ್ನೇ ರದ್ದು ಮಾಡುವ ಹಾಗೂ ಅಕಾಡೆಮಿ ನಡೆಸುವ ಚಲನಚಿತ್ರೋತ್ಸವವನ್ನೇ ನಿಲ್ಲಿಸುವ ಒಂದಷ್ಟು ಕುತಂತ್ರದ ಮನಸ್ಸುಗಳು ಒಗ್ಗಟ್ಟಾಗ್ತಾ ಇರೋದು ಮಾತ್ರ ಅಪಾಯದ ಸಂಕೇತವಾಗಿದೆ. ಸಾಮಾನ್ಯವಾಗಿ ಕನ್ನಡ ಸಿನಿಮಾ ರಂಗದ ಅಂಗಸಂಸ್ಥೆಗಳಲ್ಲಿ ಪೀರಿಯಡ್ ನಿಂತ ಪೀರಿಯಾಡಿಕ್ ವ್ಯಕ್ತಿಗಳೇ ಸೇರಿಕೊಂಡಿರುವುದು ಮತ್ತೊಂದು ದೌರ್ಭಾಗ್ಯ. ಕೆಲಸ ಗೊತ್ತಿಲ್ಲದೆ ಇರೋರು ಹಾಗೂ ಕೆಲಸ ಮರೆತವರು ಈ ಸಂಸ್ಥೆಗಳಲ್ಲಿ ಸೇರ್ಕೊಂಡಿದ್ದಾರೆ. ಇವರಿಗೆ ಎಲ್ಲಾದ್ರೂ ಒಳ್ಳೆಯ ಕೆಲಸಗಳು ನಡೀತಾ ಇದೆ ಎನ್ನುವ ಸುದ್ದಿ ಕೇಳಿದರೆ ಸಾಕು, ಮೈ ಮನಸ್ಸಿನ ತುಂಬಾ ನವೆ ಶುರುವಾಗುತ್ತೆ. ಹೀಗಾಗಿ ಇವರೆಲ್ಲರ ಕಣ್ಣು ಬಿದ್ದಿತ್ತು ಚಲನಚಿತ್ರೋತ್ಸವ ಹಾಗೂ ಅದಕ್ಕೆ ಸರ್ಕಾರ ಕೊಟ್ಟಿರುವಂತಹ 9 ಕೋಟಿ ಬಜೆಟ್ ಮೇಲೆ. ಮುಖವಾಡಿಯಾಗಿ ನಿರ್ದೇಶಕರ ಸಂಘದ ಅಧ್ಯಕ್ಷರು ಮುಂದೆ ನಿಂತರು ಇದರ ಹಿಂದೆ ಕಾಣದ ಶಕ್ತಿಗಳು, ಮುಖವಾಡದ ಹಿಂದಿನ ಮುಖಗಳು ಸಾಕಷ್ಟಿವೆ. ಅಕಾಡೆಮಿಯ ಅಧ್ವಾನಗಳು ಬೇಕಾದಷ್ಟು ಇದೆ ಅನ್ನೋದು ನಿಜವಾದ್ರೂ ಅದನ್ನ ಸರಿಪಡಿಸುವಂತಹ ಸಮಯ ಹಾಗೂ ಉದ್ದೇಶ ಎರಡೂ ಸರಿ ಇಲ್ಲ ಅನ್ನೋದಂತೂ 100ಕ್ಕೆ 100ರಷ್ಟು ಸ್ಪಷ್ಟ.